ಪರ್ಸೆಂಟು ನಾವು ಪ್ರಿವೆಂಟಿವ್ ಸೆಕ್ಷನ್ಗಳನ್ನ ಅವ್ರಿಗೆ ಕರ್ಕೊಂಡು ಬಂದು ಜೈಲಿಗೆ ಇಲ್ಲ ತಹಶೀಲ್ದಾರ್ ಹತ್ರ ಪ್ರೊಡ್ಯೂಸ್ ಮಾಡ್ತೀವಿ. ಈಗ ಬರ್ದಿದ್ದವರು ಅವರು ಕುಂಭಮೇಳ, ಆ ಮೇಳ, ಈ ಮೇಳ, ತಾಯಿಗೆ ಹುಷಾರಿಲ್ಲ, ನನಗೆ ಹುಷಾರಿಲ್ಲ ಅಂತ ಈ ಎಲ್ಲ ಕಾರಣಗಳು ಹೇಳಿ ಏನು ತಪ್ಪಿಸ್ಕೊಂಡಿದ್ದಾರೆ, ಅವ್ರು ಸ್ಟೇಷನಿಗೆ ಕರ್ಕೊಂಬರೋದನ್ನ ನಾವು ಬಿಡೋದಿಲ್ಲ. ರಾತ್ರಿ ರಾತ್ರಿ ಬಂದು ಅವ್ರನ್ನ ಎತ್ಕೊಂಡು ಬಂದು ಒಂದಿನ ರಾತ್ರಿ ಇಡೀ ನಾವು ಸ್ಟೇಷನಲ್ಲಿ ಕೂರಿಸ್ತೀನಿ. ನಾನು ಮರ್ಯಾದೆ ಒಂದ್ಸಲ ಕರೆದಾಗ ಇಲ್ಲಿ ಬಂದು ಮುಗಿಸ್ಕೊಂಡು ಹೋಗೋಕ್ಕಾಗೋದಿಲ್ವಾ? ರೌಡಿ ಪಟ್ಟ ಯಾಕೆ ಕಟ್ಕೋಬೇಕಾಗಿತ್ತು? ನಾವು ಕಟ್ಟಿದ್ವಾ ಬಂದು? ಕೇಸ್ಗಳು ಮಾಡ್ಕೊಂಡಿರೋದು ಯಾರು? ನೀವು ತಾನೇ. ಕರ್ದ ಬರಬೇಕು. ರೌಡಿ ಶೀಟ್ ಕ್ಲೋಸ್ ಆಗೋವರೆಗೂ ರೌಡಿ ಪೆರೇಡ್ ಯಾವಾಗ ಮಾಡ್ತೀವಿ ಅವತ್ತು ಅಲ್ಲಿ ಆ ಡೇಟಲ್ಲಿ
ಬರ್ದೇ ಇದ್ದವ್ರಿಗೆ ಹೇಳ್ರಿ, ಇದನ್ನ ಬರ್ದೇ ಇದ್ದವ್ರಿಗೆ ಹೇಳಿದ್ರು.
ಬರ್ದೇ ಇದ್ದವ್ರಿಗೆ ಹೇಳ್ತಾ ಇರೋದು. ಈಗ ನೀವು ಬಂದಿದ್ದೀರಾ, ಈಗ ನಾವು ನ್ಯೂಟ್ರಲ್ ಆಗಿದ್ದೀವಿ ಅಂತ ಹೇಳ್ತಾ ಇದ್ದೀರಾ, ನೀವು ನ್ಯೂಟ್ರಲ್ ಆಗಿ ಇರಬೇಕು. ನ್ಯೂಟ್ರಲ್ ಆಗಿದ್ದ ಯಾವುದೇ ಕೇಸ್ಗಳಲ್ಲಾದ್ರೂ ಅಟ್ಲೀಸ್ಟ್ ಕಾನ್ಸ್ಪಿರಸಿ ಅಂತಂದು ನಿಮ್ಮ ಹೆಸರು ಬಂದರೂ ಕೂಡ ಡೇಂಜರೇ. ನಾನು ಹೇಳಿದ್ದೀನಿ ನೋಡಿ, ಆ ಸರಿಯಾದ ಆ ತಪ್ಪಿಗೆ ಸರಿಯಾದ ಶಿಕ್ಷೆ ಅನುಭವಿಸೋಕೆ ನೀವು ಈಗ ಮೆಂಟಲಿ ಸಿದ್ಧರಾಗ್ಬಿಡಿ. ನೀವು ಕಾನ್ಸ್ಪಿರಸಿ ಈಕ್ವಲ್ ಟು ಅಫೆನ್ಸ್. ಈಗಾಗಲೇ ಗೊತ್ತಿದೆ ರವಿ ಕೇಸಲ್ಲಿ ಕಾನ್ಸ್ಪಿರಸಿಯಲ್ಲಿ ಎಷ್ಟು ಜನ ಇನ್ವಾಲ್ವ್ ಆಗಿದ್ದಾರೆ, ನಿಮ್ಮ ಮೆಂಟ್ಲು ಮಂಜುನ್ ಕೇಸಲ್ಲಿ ಎಷ್ಟು ಜನ ಕಾನ್ಸ್ಪಿರಸಿಯಲ್ಲಿ ಅರೆಸ್ಟ್ ಮಾಡಿದ್ದೀವಿ, ಹಾಂ ಅದೆಲ್ಲ ಗೊತ್ತಿದೆ. ಇದೇ ಥರ ರೌಡಿ ಪೆರೇಡ್ಗೆ ಮೆಂಟ್ಲು ಮಂಜ ಬಂದಿದ್ದ, ನ್ಯೂಟ್ರಲ್ ಆಗಿರ್ತೀನಿ ಸರ್, ನಾನು ಆರಾಮಾಗಿರ್ತೀನಿ ಅಂತ ಹೇಳೋದ. ಅವ್ನು ಹೇಳೋ ಒಂದು ವಾರಕ್ಕೆ ಅವ್ನು ಮರ್ಡರ್ ಆತು. ಹೌದು ತಾನೇ? ಹೇಳೋದೊಂದು ಮಾಡೋದೊಂದಲ್ಲ. ನಾವು ಯಾವಾಗ ಕರೆದು ಬರಬೇಕು? ಇವತ್ತಿನಿಂದ ನಾವು ಒನ್ ಟೆನ್ ಹಾಕಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಯಾ ಇಮಿಡಿಯೇಟ್ ಯಾರು ಫೋನ್ ಮಾಡ್ತಾರೋ ಬಂದು ಅದೇ ರೈಟ್ರ್ ಹತ್ರ ಬಾಂಡು ಎಲ್ಲ ಅವನ್ನೆಲ್ಲ ಫೋಟೋಗಳು ಮತ್ತು ನಿಮ್ಮ ಆಧಾರ್ ಕಾರ್ಡು ಅವೆಲ್ಲ ವ್ಯವಸ್ಥೆ ಮಾಡಬೇಕು. ತಹಶೀಲ್ದಾರ್ ಹತ್ರ ತಹಶೀಲ್ದಾರ್ ಆಫೀಸಿಗೆ ಬಂದು ಸೈನ್ ಹಾಕ್ಸ್ಕೊಂಡು ಸೆಕ್ಯೂರಿಟಿ ಬಾಂಡಿಗೆ ಸೈನ್ ಹಾಕಿ ಹೋಗ್ಬೇಕು.
ಇದು ಬರೋದಕ್ಕೆ ಒಂದು ಅರ್ಧ ಗಂಟೆ ಅಥವಾ ಒಂದು ಅರ್ಧ ದಿನ ಬರೋದಕ್ಕೆ ಹೋಗೋದಕ್ಕೆ ಮುಂದೆಲ್ಲ ಆಗ್ಬೋದು. ಆದರೆ ಮುಂದಿನ ಆಗು ಹೋಗುಗಳನ್ನು ಅದನ್ನು ನೀವು ತಡಿಬೋದು. ಇಲ್ಲಿ ಬರಲಿಲ್ಲ ಅಂದರೆ ನಾವು ನಮ್ಮ ಕೆಲಸ ಮಾಡಲೇಬೇಕಾಗ್ತದೆ, ನಾವು ಮೇಲವ್ರಿಗೆ ಉತ್ತರ ಕೊಡಬೇಕಾಗ್ತದೆ. ಲಾಸ್ಟ್ ಟೈಮು ಹಿಂಗೆ ಮಾಡಿ ಎಲ್ಲರಿಗೂ ಹೇಳಿ ನಿಮ್ಮ ನಿಮ್ಮ ಕೆಲಸ ನೀವು ಮಾಡ್ಕೊಂಡು ಹೋಗಿ ಅಂತೇಳಿ ಎಲ್ಲರಿಗೂ ಹೇಳಿ ಕಳಿಸಿದ ಮೇಲೆ ಅವ್ನು ಮಂಜುನಾಥ್ ರೆಡ್ಡಿ ಹೋಗಿ ಹೊಡೆದಾಡ್ಕೊಂಡು ಸತ್ತ. ಹಾಂ, ಕೊನೆಗೆ ಒಂದು ಹತ್ತು ಜನಕ್ಕೆ ಇಲ್ಲಿಂದ ರೌಡಿ ಶೀಟ್ನಲ್ಲಿ ತೆಗೆದಿದ್ದು ಆಯಿತು. ಏನೋ ಒಳ್ಳೆ ತನದಲ್ಲಿ ಇರ್ತಾರೆ ಅಂತೇಳಿ ಮುಂದೆ ಒಳ್ಳೆ ತನದಲ್ಲಿ ಇದ್ರೆ ಸರಿ ತೆಗಿಬೇಕು ಅಂತಲೂ ಮಾಡಿ ಡಿಸೈಡ್ ಮಾಡಿದ್ವಿ. ಕಳಿಸ್ಕೊಟ್ಟು ಮೂರೇ ದಿನಕ್ಕೆ ಹೊಡೆದಾಡ್ಕೊಂಡು ಸತ್ತ ಅವನು. ಹಾಂ, ನಿನ್ನೆ ನಿನ್ನೆ ಅಂದರೆ ಮೂರ್ನಾಲ್ಕು ದಿನದಿಂದ ಹಿಂದೆ ಸರ್ಜಾಪುರದಲ್ಲಿ ಅವನು ವೆಂಕಟೇಶ ಅಂತ ಅವನಿಗೆ ರೌಡಿ ಶೀಟ್ನಿಂದ ಅವನ್ನ ತೆಗೆದ್ರು, ಏನೋ ಒಳ್ಳೆ ಥರದಲ್ಲಿ ಇರ್ತಾನೆ ಅಂತ. ಅವ್ನು ತೆಗೆದು ಒಂದು ವರ್ಷದಲ್ಲೇ ಅವನು ಹೊಡೆದಾಕೇ ಬಿಟ್ರು. ಅದೇನು ಸಾಧನೆ ಮಾಡಬೇಕು ಅಂತ ಹೊರಟಿದ್ರೆ ಜಗತ್ತಿನಲ್ಲಿ ಗೊತ್ತಿಲ್ಲ.
ಇನ್ನು ಪೊಲೀಸ್ನವರು ಬೆನ್ನತ್ತಿ three ninety eight four nought two ಡೌ ಡಕಾಯಿತಿ ಅವು ಇವು ಇಪ್ಪತ್ತೆಂಟು ಕೆಲಸಗಳು ಮಾಡೇ ಮಾಡ್ತಾರೆ. ಈಗ ನಮಗಂತೂ ಅದಾದಮೇಲೆ ಸುಮ್ಮನೆ ಅನಾವಶ್ಯಕವಾಗಿ ರವಿ ಹೋದ. ಮತ್ತು ನಿಮ್ಮನ್ನೆಲ್ಲ ಒಳ್ಳೆಯವರಾಗಿ ಅಂತ ಮಾ ಹೇಳೋದು ಹೆಂಗೆ, ನಿಮ್ಮನ್ನು ಒಳ್ಳೆಯವ್ರು ಮಾಡೋದು ಹೆಂಗೆ, ಏನು ಮಾಡಬೇಕು ಹೋಗಿ ಹೇಳಿ. ಹಾಂ, ಈಗ ಹಿಂಗೆ ಇವತ್ತು ಪೆರೇಡ್ ಇರುತ್ತೆ ಅಂತ ಹೇಳಿದ್ರೆ ಒಳ್ಳೆತನದಲ್ಲಿದ್ದರೆ ಬರೋರು. ಈಗ ಎಲ್ಲ ಇನ್ನು ಐವತ್ತು ಜನ ನಾವು ಏನಂತ ಕನ್ಸಿಡರ್ ಮಾಡೋಕೆಲ್ಲ ಆ್ಯಕ್ಟಿವ್ ಆಗಿದ್ದಾರೆ ಅಂತನಾ, ಮತ್ತು ಅದೇ ಲುಚ್ಚ ಕೆಲಸ ಮಾಡ್ತಾ ಇದ್ದಾರೆ ಅಂತನಾ? ಮತ್ತು ಅವ್ರು ಲುಚ್ಚ ಕೆಲಸ ಮಾಡ್ತಾ ಇದ್ದಾರೆ, ನಾವು ಪೊಲೀಸ್ ಕೆಲಸ ಮಾಡಲೇಬೇಕಲ್ಲ. ಹಾಂ, ನಾವು ಮತ್ತೆ ಮನೆಗೆ ನುಗ್ಸೇ ನುಗ್ಸ್ತೀನಿ, ಮನೆಗೆ ನುಗ್ಗಿಸ್ತೀನಿ, ಎತ್ತಾಕೊಂಬರೋದು ಇವೆಲ್ಲ ಕತೆ ಆಗೇ ಆಗ್ತವೆ. ಬದುಕಬೇಕು ಅನ್ನೋದು ಇರಬೇಕಲ್ಲ ಯಾರಿಗಾದ್ರೂ. ಆಯಿತು, ನೀವು ಕರೆದ ತಕ್ಷಣ ನೀವೇನೋ ಒಂದಿಷ್ಟು ಜನ ಬಂದಿದ್ದೀರಿ, ಆಯಿತು, ನೀವಾದರೂ ಒಳ್ಳೆ ಥರದಲ್ಲಿ ಇರಬೇಕಲ್ಲ ಇನ್ಮೇಲೆ. ಇಲ್ಲ ತಿರ್ಗಾ ಅವ್ನು ಮಂಜುನಾಥ್ ರೆಡ್ಡಿ ಥರ ಹೋಗಿ ಮತ್ತೆ ತಿರ್ಗಾ ಹೊಡೆದಾಡ್ ಸಹಾಯ ಆದ್ರಿದ್ರೆ ಮತ್ತು ನಾನು ನಿಮ್ಗೆ ಕರೆದು ಮಾತಾಡೋದು ಹೇಳೋ ಅಂಥ ಅವಶ್ಯಕತೆನೇ ಬರೋದಿಲ್ಲ. ವಯಸ್ಸಾಗ್ತಾ ಆಗ್ತಾ ಹೆಂಡತಿ ಮಕ್ಕಳು ಇರ್ತಾರೆ. ನಿಮ್ಮ ಮಕ್ಳುಗಳಿಗೆ ಸ್ಕೂಲಲ್ಲಿ ನಿಮ್ಮಪ್ಪ ಏನು ಅಂತ ಕೇಳಿದಾಗ ಹಿಂಗೆಲ್ಲ ಇದ್ದಾವೆ ಅಂತ ಹೇಳಿದಾಗ ಅವ್ರಿಗೂ ಒಂಥರ ಬೇಜಾರಾಗ್ತವೆ. ಅದನ್ನೆಲ್ಲ ಬಿಟ್ಟು ಆದಷ್ಟು ಬೇಗ ಇದರಿಂದ ಹೊರಬರಬೇಕು, ಈ ಶೀಟ್ನ ಕ್ಲೋಸ್ ಮಾಡಿಸ್ಕೋಬೇಕು ಅನ್ನೋ ಭಾವನೆ ನಿಮ್ಮ ತಲೆಯಲ್ಲಿ ಇರಬೇಕು. ಇಲ್ಲ, ನಾನು ಹಿಂಗೆ ಇರ್ತೀನಿ, ಹಿಂಗೆ ಇದ್ದರೆ ನನಗೆ ಹಪ್ತಾ ವಸೂಲಿ ಆಗ್ತದೆ, ಹಿಂಗೆ ಇದ್ದರೆ ನನ್ನ ಜೀವನ ನಡೆಯುತ್ತೆ ಅಂತ ನಿಮ್ಮ ತಲೆಯಲ್ಲಿ ಆ ಭಾವನೆಗಳಿತ್ತು ಅಂದರೆ ಪೊಲೀಸ್ನವರು ತಮ್ಮ ಕೆಲಸ ಮಾಡಲೇಬೇಕಾಗ್ತದೆ. ಕಳೆದ ಆರೇಳು ತಿಂಗಳಲ್ಲಿ ನಾವು ಸುಮಾರು ಒಂದು ಆರೇಳು ಜನಕ್ಕೆ ಏನೇನೋ ಮಾಡಿದ್ವಿ, ಆದರೂ ಸುಧಾರಿಸಲಿಲ್ಲ ಅಂದರೆ ಬೇಜಾರಾಗ್ತದೆ. ಮಾಡಿ ಅವನಿಗೆಲ್ಲ ಹೊಡೆದು ಹಾಂ ಇಂಥ ಲುಚ್ಚ ಕೆಲಸಗಳೆಲ್ಲ ಮಾಡ್ಕೊಂಡೇ ಹೋಗ್ತೀವಿ ಅಂದರೆ ಹಿಂಗೆ. ಬೆಂಗಳೂರು ಮಟ್ಟದಲ್ಲಿ ಆನೇಕಲ್ ಅಂದ ತಕ್ಷಣ ಒಂದು ಕೆಟ್ಟ ಹೆಸರು ಉದ್ಭವ ಆಗ್ತಾಯಿದೆ. ಆನೇಕಲ್ ಅಂದ ತಕ್ಷಣ ಇಲ್ಲಿ
ಕೊಡ್ಬೇಕು. ಅದು ರೌಡಿ ಶೀಟ್ ಓಪನ್ ಆದಾಗಿದ್ದ ಇದಾವೆ ನಿಮ್ಮ ಅವತ್ತಿನ ಫೋಟೋಗಳು, ಹತ್ತು ವರ್ಷದ ಹಿಂದಿನವು. ಅವು ಆಗೋದಿಲ್ಲ. ಈಗ ರೀಸೆಂಟ್ ಫೋಟೋಗ್ರಾಫು ಇಲ್ಲೇ ತೆಗ್ಸಿ ಬೇಕಾದ್ರೆ ಇಲ್ಲೇನು ಸ್ಟುಡಿಯೋ ಇದೆ, ಇದು ತೆಗ್ಸಿ ಈಗ ಈಗ ಕೊಟ್ಟೋಗ್ಬಿಡಿ. ರೌಡಿ ಶೀಟಿಗೆ ಎಂಟ್ರಿ ಆದ್ಮೇಲೆ ಹೋಗ್ಬೇಕು.
ಇಲ್ಲ, ತೆಗಿಸ್ತೀನಿ.